Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ನೀವು ನೋಡಿದ್ದೀರಾ ತಮ್ಲೈನ್ನ, ಏನು ಇವತ್ತು ವ್ಲಾಗ್ ಅಂತ. ಎಸ್, ನನಗೆ ತುಂಬಾ ಖುಷಿಯಾಗಿದೆ ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಿಂದಲೂ ನೋಡಿದ್ದೀರಾ ನೀವು, ನಾನು ಏನೇ ಒಂದು ಹ್ಯಾಪಿನೆಸ್ ಇದ್ರೂ, ಏನೇ ಒಂದು ಗುಡ್ ನ್ಯೂಸ್ ಇದ್ರೂ ನಾನು ನಿಮ್ಮ ಹತ್ರ ಫಸ್ಟ್ ಶೇರ್ ಮಾಡ್ತೀನಿ. ಸೊ ಅದೇ ರೀತಿ ಇವತ್ತೂ ಸಹ ನಿಮ್ಮ ಹತ್ರ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಮತ್ತು ತುಂಬ ಖುಷಿಯಾದ ವಿಷಯ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ, ನಾನು ಏನು ವಿಷಯ ಅಂತ ಹೇಳೋದಕ್ಕಿಂತ ಮುಂಚೆ ಫಸ್ಟ್ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೆ ಎಲ್ರಿಗೂ thank you, thank you so much. ನಿಮ್ಮಿಂದನೇ ಇವತ್ತಿನ ಹ್ಯಾಪಿನೆಸ್ ಆ್ಯಂಡ್ ಇವತ್ತಿನ ಗುಡ್ ನ್ಯೂಸ್ ಎಲ್ಲ ನಿಮ್ಮಿಂದನೇ. ಸೊ ಅದಕ್ಕೆ ನಾನು ಫಸ್ಟು ನಿಮಗೆ thanks ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ನನಗೆ ಸ್ವಲ್ಪ ಮಾಡು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು ಅಂತ ನನಗೆ ಮೋಟಿವೇಟ್ ಮಾಡಿದ್ದು ಫಸ್ಟ್ ಬಿಂದು. ಬಿಂದುಗೆ ಒಂದು thanks. ಅವಳಿಂದನೇ, ಅವಳೇ ಫಸ್ಟ್ ಎಡಿಟ್ ಎಲ್ಲ ಮಾಡಿ ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ತಾ ಇದ್ದಿದ್ದು ಅವಳೇ, ಅವಳೇ ಅಪ್ಲೋಡ್ ಮಾಡ್ತಾ ಇದ್ದಿದ್ದು ಎಲ್ಲ ಅವಳೇ. ಸೊ ಅವಳಾದಮೇಲೆ ನನಗೆ ಹೇಳ್ಕೊಟ್ಲು, ಆಮೇಲೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈವನ್ ನಾನು ವೀಡಿಯೋಸ್ ಮಾಡಿಲ್ಲ ಅಂದ್ರೂ ಅವಳು ಹೇಳ್ತಾ ಇರ್ತಾಳೆ, ವೀಡಿಯೋಸ್ ಮಾಡು, ವೀಡಿಯೋಸ್ ಮಾಡು ಅಂತ. ಸೊ ಅವಳಿಂದಾನೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟ್ ನನ್ನ ಹಸ್ಬೆಂಡ್. ನನ್ನ ಹಸ್ಬೆಂಡ್ ಅಷ್ಟೇ ಸಿಕ್ಕಾಪಟ್ಟೆ ಎಂಕರೇಜ್ ಮಾಡಿದ್ದಾರೆ. ಈವನ್ ಯಾವ್ದಾರು ವೀಡಿಯೋಸ್ ಏನಾದರೂ ಒಂದು ಕಂಟೆಂಟ್ ಸಿಕ್ಕಿದ್ರೆ ಅವರೇ ಹೇಳ್ತಾರೆ, ಈ ಕಂಟೆಂಟ್ ಚೆನ್ನಾಗಿ ಓಡುತ್ತೆ, ಇದು ವಿಡಿಯೋ ಮಾಡು ಅಂತ ಹೇಳ್ತಾ ಇರ್ತಾರೆ. ಆ್ಯಂಡ್ ನಾನು ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರು ಏನು ನನಗೆ ಡಿಸ್ಕರೇಜ್ ಮಾಡಲಿಲ್ಲ. ಓಕೆ ಮಾಡು, ಏನೋ ಮಾಡ್ತಿದ್ಯಾ ಮಾಡು, ನಿನ್ನ ಇಷ್ಟ ಅಂತಲೇ ಹೇಳಿದರು. ಸೊ ಅವ್ರ ಎಂಕರೇಜ್ ಇಲ್ಲದೆ ನಾನು ಇಷ್ಟೊಂದು ಮುಂದುವರಿಯೋಕ್ಕಾಗ್ತಾ ಇರಲಿಲ್ಲ. ಸೊ ಅವರಿಗೂ ಒಂದು thanks. Next ನನ್ನ ಪೇರೆಂಟ್ಸು, ಅವರು ಅಷ್ಟೇ, ಅವರು ಏನೂ ಹೇಳಿಲ್ಲ ನನಗೆ, ಏನೋ ಮಾಡ್ತಾ ಇದೆಯಾ ಮಾಡು, ಬಟ್ ಯಾವುದನ್ನು ಮಿಸ್ಯೂಸ್ ಮಾಡ್ಕೋಬೇಡ ಅಂತ ಹೇಳಿದರು. ಸೊ ಆ ಥರ ನಾನೇನೋ ಮಿಸ್ಯೂಸ್ ಮಾಡ್ಕೊಂಡಿಲ್ಲ, ಒಂದು ಒಳ್ಳೆ ರೀತಿಲೇ ನಾನು ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನನ್ನ ಮಕ್ಕಳು ಸಹ ಅಷ್ಟೇ, ಅಮ್ಮ ನೀನು ವೀಡಿಯೋಸ್ ಮಾಡಮ್ಮ, ವೀಡಿಯೋಸ್ ಮಾಡಮ್ಮ, ನಾನು ವೀಡಿಯೋಸ್ ಮಾಡ್ತೀನಿ, ನಾನು ಬರ್ತೀನಿ ಅಮ್ಮ ಅಂತಿದ್ರು. ಅವರೂ ಅಷ್ಟೇ, ನಾನು ವೀಡಿಯೋಸ್ ಮಾಡ್ಬೇಕಾದ್ರೆ ನನಗೇನು ಡಿಸ್ಟರ್ಬೆನ್ಸ್ ಮಾಡ್ತಾ ಇರಲಿಲ್ಲ. ಮಕ್ಕಳು ಯೂಶ್ವಲಿ ಗೊತ್ತಲ್ಲ, ಸ್ವಲ್ಪ ಬರ್ತಾಯಿದ್ರು. ಅದು ಬಿಟ್ಟರೆ ಅವ್ರ ಎಂಕರೇಜ್ಮೆಂಟ್ ಇದೆ, ಓಲ್ಡ್ ಫ್ಯಾಮಿಲಿ ನನಗೆ ತುಂಬ ಎಂಕರೇಜ್ ಇತ್ತು. ಆ್ಯಂಡ್ ಫ್ರೆಂಡ್ಸ್, ನೆಕ್ಸ್ಟು ಎಲ್ಲದಕ್ಕೂ ಮೇಯ್ನ್, ಇವರೆಲ್ಲರ ಇದಕ್ಕಿಂತ ಮೇಯ್ನ್ ಸಬ್ಸ್ಕ್ರೈಬರ್ಸ್. ಅವರಿಲ್ಲ ಅಂದರೆ ನಾನು ಇಷ್ಟೊಂದು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ, ಇಷ್ಟೊಂದೆಲ್ಲ ಸಾಧ್ಸೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ಫಸ್ಟ್ ನಾನು thanks ಹೇಳೋದು ನನ್ನ ಸಬ್ಸ್ಕ್ರೈಬರ್ಸ್ಗೆ. ನೆಕ್ಸ್ಟ್ ನಾನು ಒನ್ ಇಯರ್ ತನಕ, 1 ಇಯರ್, ಆಲ್ಮೋಸ್ಟ್ 1 ಇಯರ್ ತನಕ ನಂದು ವೀಡಿಯೋಸ್ ಆಗ್ತಾಯಿದ್ದೆ ನಾನು ಒನ್ ಡೇ ಆಲ್ಟರ್ನೇಟ್ ಡೇಸ್ ಆಗ್ತಾಯಿದ್ದೆ ನಾನು, ಒಂದಿನ ಬಿಟ್ಟು ಒಂದಿನ. ಸೊ 1 ಇಯರ್ ಆಗ್ತಾಯಿತ್ತು. ನಾನು ಒಂದು ಕಾನ್ಸ್ಟೆಂಟಾಗಿ ಒಂದು 500ಲ್ಲೇ ಸಬ್ಸ್ಕ್ರೈಬರ್ಸಲ್ಲೇ ಇತ್ತು. ಅದು ಮುಂದೆ ಹೋಗ್ತಾನೆ ಇರಲಿಲ್ಲ, ಏನು ರೀಸನೋ ಗೊತ್ತಿಲ್ಲ. ನಾನು ತುಂಬ ವೀಡಿಯೋಸ್ ಮಾತ್ರ ಹಾಕ್ತಾಯಿದ್ದೆ, ಬಟ್ ವ್ಯೂಸ್ ಬರ್ತಾಯಿತ್ತು, ಸಬ್ಸ್ಕ್ರೈಬರ್ಸೇ ಆಗ್ತಾಯಿರಲಿಲ್ಲ. ಯಾವಾಗ ನಾನು ಈಗ ರೀಸೆಂಟಾಗಿ ನಿಮಗೆಲ್ಲ ಗೊತ್ತು, ಗೌಡಗೆರೆ ಚೌಡೇಶ್ವರಿ ದೇವಸ್ಥಾನ, ಅಲ್ಲಿದ್ದು ವೀಡಿಯೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಆ್ಯಂಡ್ ದೇವ್ರನ್ನ ಎಷ್ಟು ನಂಬ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ನಾನು ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಅಲ್ಲಿಗೆ ಹೋದೆ. ನಾನು ಹೋಗಬೇಕು ಅಂತ ಹೋಗಿರಲಿಲ್ಲ, ಎಲ್ಲೋ ಹೋಗ್ತಾ ಇದ್ದವಳು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ವೀಡಿಯೋ ಮಾಡಿದೆ ನಾನು. ಬಟ್ ನಾನು ಅದನ್ನು ಜಾಸ್ತಿ ಲೆಂತ್ ಮಾಡಲಿಲ್ಲ ವೀಡಿಯೋ. ಅಲ್ಲಿ ನಾನೊಂದು 15 ಮಿನಿಟ್ಸ್ ಏನೋ ವೀಡಿಯೋ ಮಾಡಿದೆ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿ ಬಂತು ವೀಡಿಯೋ. ಅದನ್ನು ನಾನು ಹೇಳ್ಕೋಬೇಕು, ನಿಮಗೆಲ್ಲ ವೀಡಿಯೋ ತೋರಿಸ್ಬೇಕು ಅಂತೇಳಿ ಅಲ್ಲಿದು ಏನು ಮಹತ್ವ ಇದೆ, ಆ ದೇವಸ್ಥಾನದ ಶಕ್ತಿ ಏನಿದೆ ತುಂಬ ಜನ ಹೇಳ್ತಾಯಿದ್ರು. ಹಾಗೆ ನಾನು ಹೋಗಿ ಎಲ್ಲನೂ ತಿಳ್ಕೊಂಡು ನಿಮಗೂ ತಿಳಿಸ್ಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ಆ್ಯಕ್ಚುಲಿ ಆ ವಿಡಿಯೋ ಮಾಡಿ ಹಾಕಿದ್ಮೇಲೆ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಸ್ ಆದರು ಆ್ಯಂಡ್ ನಂಗೆ ತುಂಬ ವ್ಯೂಸ್ ಬಂತು. ಆ್ಯಕ್ಚುಲಿ ನಾನು ಇಷ್ಟು ಇಲ್ಲಿ ತನಕ ಬರೋದಕ್ಕೆ ರೀಸನೇ ನಾನು ಆ ವಿಡಿಯೋ, ನನಗೆ ಆ ವಿಡಿಯೋನ ವಿಡಿಯೋ ಮಾಡಿ ಹಾಕಿದ್ಮೇಲೆ ನನಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗಿದ್ದು. ನಾನು ಆ್ಯಕ್ಚುಲಿ ಈ ಗುಡ್ ನ್ಯೂಸ್ನ ಅಲ್ಲೇ ಹೋಗಿ ಹೇಳಬೇಕು ಅಂತ ಇದ್ದೆ, ಬಟ್ ಆಗಲಿಲ್ಲ. ಹೋಗೋಕ್ಕೆ ಯಾಕೋ ಆಗ್ತಾನೇ ಇಲ್ಲ, ಏನೋ ರೀಸನ್ ಗೊತ್ತಿಲ್ಲ. ತುಂಬ ಟ್ರೈ ಮಾಡಿದೆ, ಒಂದು 3-4 ಡೇಸಿಂದ ಟ್ರೈ ಮಾಡ್ತಾನೆ ಇದ್ದೀನಿ, ಹೋಗೋಕ್ಕೆ ಆಗ್ತಾಯಿಲ್ಲ ಅಲ್ಲಿಗೆ, ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಅಂತೂ ಇನ್ನೂ ಒಂದು ನೆಕ್ಸ್ಟ್ ಪ್ರೋಸೆಸ್ ಇದೆ ಯೂಟ್ಯೂಬ್ದು. ನೆಕ್ಸ್ಟ್ ನಾನು ಅಲ್ಲೇ ಮಾಡಬೇಕು, ಎಂಥ ಕಷ್ಟ ಬಂದ್ರೂ ನಾನು ಅಲ್ಲೇ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅಲ್ಲೇ ಹೋಗೇ ಹೋಗ್ತೀನಿ. ಬಟ್ ಈ ಸಲ ದೇವ್ರನ್ನ ನೆನೆಸ್ಕೊಂಡು, ಚೌಡೇಶ್ವರಿನ ನೆನೆಸ್ಕೊಂಡು ನಾನು ಈ ಸಲ ಇಲ್ಲೇ ಆ ಗುಡ್ ನ್ಯೂಸ್ನ ನಿಮ್ಗೆಲ್ಲರ ಹತ್ರನೂ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅದಾದಮೇಲೆ ಇನ್ನೂ ಒಂದು ನಾನು ವೀಡಿಯೋ ಮಾಡಿದೆ. ನಾನು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿಗೆ ಹೊನ್ನಕ್ನಲ್ಲಿ ಬಸವ ಕರೆಸಿದ್ರು. ಆ ಹೊನ್ನಕ್ನಲ್ಲಿ ಬಸವದ್ದು ಒಂದು ವೀಡಿಯೋ ಮಾಡಾಕಿದ್ದೆ ನಾನು. ಆ್ಯಕ್ಚುಲಿ ಅದನ್ನ ನಾನು ಫುಲ್ ವೀಡಿಯೋನೂ ಮಾಡಿದ್ದೆ, ಅದಕ್ಕಿಂತ ಶಾರ್ಟ್ಸ್ ಮಾಡಿದ್ದೆ ನಾನು. ಒಂದು ಶಾರ್ಟ್ಸು ತುಂಬಾ ವ್ಯೂಸ್ ಹೋಗಿದೆ ಅದು. ಈವನ್ 100K ಹೋಗಿದೆ, 100K ಮೇಲೆ ಹೋಗಿದೆ ಅದು ವ್ಯೂಸು. ಆ್ಯಂಡ್ ಲೈಕ್ಸ್ ಆಗಿದೆ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಅದ್ರಲ್ಲಿ ತುಂಬಾ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಎಲ್ರಿಗೂ thanks. So ನಾನು ಈ ಒನ್ನಕ್ನಲ್ಲಿ ಬಸವ ಮತ್ತು ಆ ತಾಯಿ ಚೌಡೇಶ್ವರಿ ಇಬ್ಬರೂ ನೆನೆಸ್ಕೊಂಡು ನಾನು ಇವತ್ತು ಈ ಗುಡ್ ನ್ಯೂಸ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿದ್ದೀನಿ. ಏನಾ ಗುಡ್ ನ್ಯೂಸು ಅಂತ ಅಂದರೆ, ಏನಪ್ಪ ಅದು ಗುಡ್ ನ್ಯೂಸ್ ಅಂತಂದರೆ ನೋಡಿ, ಗೂಗಲ್ ಆ್ಯಡ್ಸೆನ್ಸ್ ಅಂತ ನನಗೆ ಯೂಟ್ಯೂಬಿಂದ ಒಂದು ಪಿನ್ ಬಂದಿದೆ. ಇದೇ ಮೇಯ್ನು ಯೂಟ್ಯೂಬರ್ಸ್ಗೆ, ಯಾರ್ಯಾರು ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಆ್ಯಂಡ್ ಯಾರು ನಾನ್ ಯೂಟ್ಯೂಬರ್ಸ್ ಇದ್ದೀರಾ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇದು ಮೇಯ್ನ್ ಇಂಪಾರ್ಟೆಂಟ್, ಅರ್ನಿಂಗ್ಸಲ್ಲಿ ಇದೇ ಇಂಪಾರ್ಟೆಂಟ್. ಅವರು ನಮಗೆ ಗೂಗಲ್ ಆ್ಯಡ್ಸೆನ್ಸಿಂದ ನಮಗೆ ಒಂದು ಪಿನ್ ಕಳಿಸಿರ್ತಾರೆ. ಆ ಪಿನ್ನ ನಾವು ಆ ಪ್ರೋಸೆಸ್ಸಲ್ಲಿ ನಾವು ಆ್ಯಡ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ಅಮೌಂಟ್ ಅರ್ನಿಂಗ್ ಸ್ಟಾರ್ಟ್ ಆಗಿದೆಯಲ್ಲ, ಆ ಅರ್ನಿಂಗ್ಸ್ ಅಮೌಂಟ್ ನಮಗೆ ಬರುತ್ತೆ. ಇದು ನಮಗೆ ಒಂದು ಐಡೆಂಟಿಫಿಕೇಷನ್, ಅಂದರೆ ನಾವು ಇಲ್ಲಿದ್ದೀವಿ, ಈ ಪ್ಲೇಸಲ್ಲಿದ್ದೀವಿ, ಆ್ಯಂಡ್ ನಮ್ಮದು ಐಡೆಂಟಿಟಿ ನಾವು ಯೂಟ್ಯೂಬ್ ಅವ್ರಿಗೆ ಕೊಡೋ ಥರ. ನಮಗೆ ಅರ್ನಿಂಗ್ಸ್ ನಾವು ಏನೇ ಅರ್ನ್ ಮಾಡಿದ್ರು ಅದು ನಮ್ಮ ಅಕೌಂಟ್ಗೆ ಬರುತ್ತೆ. ಇದರಲ್ಲಿ ಇರುತ್ತೆ ಆ ಪಿನ್ನು. ನಾನು ಇದನ್ನು ಓಪನ್ ಮಾಡಿಲ್ಲ ಆ್ಯಕ್ಚುಲಿ, ಅದೇ ಅಲ್ಲೇ ಹೋಗಿ ಓಪನ್ ಮಾಡಬೇಕು ಅಂತ ಇದ್ದೆ ದೇವಸ್ಥಾನದಲ್ಲೇ, ಬಟ್ ಆಗಲಿಲ್ಲ. ಬಟ್ ಚೌಡೇಶ್ವರಿ ನಾನು ನೆನೆಸ್ಕೊಂಡು ನೆಕ್ಸ್ಟು ಇದೇ ಥರ ಮುಂದೆ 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 ಇನ್ನೂ ಚೆನ್ನಾಗಿ ವೀಡಿಯೋಸ್ ಓಡಲಿ, ಇನ್ನೂ ವ್ಯೂಸ್ ಜಾಸ್ತಿ ಬರಲಿ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅಂತ ನಾನು ಕೇಳಿಕೊಂಡು ಇವತ್ತು ನಿಮ್ಮ ಮುಂದೆನೇ ಓಪನ್ ಮಾಡಬೇಕು ಅಂತ. ಆಲ್ರೆಡಿ ಬಂದು 4-5 ಡೇಸ್ ಆಯಿತು, ಬಟ್ ನಾನು ಓಪನ್ ಮಾಡಿರಲಿಲ್ಲ. ಇವಾಗ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ, ಓಪನ್ ಮಾಡ್ತೀನಿ. ಆ್ಯಂಡ್ ಇದಕ್ಕೆ ತುಂಬ ಪ್ರೋಸೆಸ್ ಇದೆ. ನೀವು ಇದು ನನಗಿದು ಗೂಗಲ್ ಆಡ್ಸೆನ್ಸ್ ಬರೋದಕ್ಕೆ ಎಷ್ಟು ಕಷ್ಟ ಇದೆ ಅಂದರೆ ಎಷ್ಟೊಂದು ಪ್ರೋಸೆಸ್ ಇದೆ. ಅದೆಲ್ಲ ಪ್ರೋಸೆಸ್ ಎಲ್ಲ ಮುಗಿಸಿ, ಈವನ್ ಆ ಪ್ರೋಸೆಸ್ ಏನು ಗೊತ್ತಾ, ಕರೆಕ್ಟಾಗಿ ಮಾಡಬೇಕು ಅದನ್ನು. ಬಟ್ ನನಗೆ ಅಷ್ಟು ಗೊತ್ತಿಲ್ಲ. ಬಿಂದು ತುಂಬಾ ತಲೆ ಕೆಡಿಸ್ಕೊಂಡು ತುಂಬ ವೀಡಿಯೋಸ್, ನಾವು ಅಷ್ಟೇ, ನಾವು ನಮಗೂ ಏನು ಗೊತ್ತಿರಲ್ಲ, ನಾವು ತುಂಬ ವೀಡಿಯೋಸ್ ನೋಡಿ ಯಾರೂ ಅಷ್ಟು ಹೇಳೋದು ಇಲ್ಲ, ಹೇಳೂ ಇಲ್ಲ. ನೀವು ನೋಡಿ ಸರ್ಚ್ ಮಾಡಿ ವೀಡಿಯೋಸಲ್ಲಿ ಎಲ್ಲೋ ಒಂದು 2-3 ಜನ ಹೇಳಿದ್ದಾರೆ ಅಷ್ಟೇ. ಬಟ್ ನಾವು ತುಂಬ ವೀಡಿಯೋಸ್ ಸರ್ಚ್ ಮಾಡಿ ನೋಡಿ ಆಮೇಲಿಂದ ನಾವು ಇದಕ್ಕೆ ಅಪ್ಲೈ ಮಾಡಿ ಕರೆಕ್ಟಾಗಿ ಅಪ್ಲೈ ಮಾಡಬೇಕು. ಸ್ವಲ್ಪ ಮಿಸ್ಟೇಕ್ ಆದ್ರೂ ಗೂಗಲ್ ಪಿನ್ ಬರಲ್ಲ. ತುಂಬ ಯೋಚನೆ ಮಾಡಿ ಅದು ಕರೆಕ್ಟಾಗಿ ಪ್ರೋಸೆಸ್ನ ಕರೆಕ್ಟಾಗಿ ಫಿಲ್ ಮಾಡ್ಕೊಂಡು ಬಂದ್ರೇ ಗೂಗಲ್ ಪಿನ್ ನಮಗೆ ಸಿಗೋದು. ಒಂದು ಸ್ವಲ್ಪ ಮಿಸ್ಟೇಕ್ ಆದ್ರೂ ನಮಗೆ ಗೂಗಲ್ ಪಿನ್ ಸಿಗಲ್ಲ. ನಮಗೆ ಮೇಯ್ನ್ ಇದೆ, ನಾವು ಅಕೌಂಟ್ಗೆ ನಮಗೆ ದುಡ್ಡು ಬರಬೇಕು ಅಂದರೆ ಮೇಯ್ನ್ ಗೂಗಲ್ ಆ್ಯಡ್ಸೆನ್ಸೇನೆ. ಇನ್ ಕೇಸ್ ನಿಮಗೇನಾದರೂ ಈ ಥರ ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡಬೇಕು ಆ್ಯಂಡ್ ಮಾನಿಟೈಸೇಷನ್ ಬಗ್ಗೆ ತಿಳ್ಕೊಬೇಕು, ಹೇಗೆ ಅಪ್ಲೈ ಮಾಡೋದು ಅಂತ, ನೆಕ್ಸ್ಟು ಗೂಗಲ್ ಆ್ಯಡ್ಸೆನ್ಸ್ ಹೇಗೆ ಅಪ್ಲೈ ಮಾಡೋದು ಅಂತ ತಿಳ್ಕೊಬೇಕು ಅಂತಂದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತೀನಿ, ಇಲ್ಲಾಂದರೆ ಅದು ವಿಡಿಯೋ ಮಾಡಿರೋರು ಅವ್ರದ್ದನ್ನ ನಾನು ರೆಫರ್ ಮಾಡ್ತೀನಿ. ನೀವು ಹೋಗಿ ಅದು ಚೆಕ್ ಮಾಡಿ, ನಿಮಗೆ ಇನ್ ಡೀಟೇಲಾಗಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಓಕೆ, ನಾನು ಈಗ ಓಪನ್ ಮಾಡಬೇಕು, 4-5 ಡೇಸಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಏನಿದೆ ಏನು ಯಾವ ಪಿನ್ ಇದೆ ನೋಡೋಣ. ಆ್ಯಂಡ್ ಫಸ್ಟು ನಾವು ಪ್ರೇ ಮಾಡ್ಕೊಂಡು, ನಾನಂತೂ ಚೌಡೇಶ್ವರಿ ತಾಯಿನ ಪ್ರೇ ಮಾಡ್ಕೊಂಡು ಆ್ಯಂಡ್ ಏನಪ್ಪ ಬಸವ ಅನಂತನಲ್ಲಿ ಬಸಪ್ಪನ ಪ್ರೇ ಮಾಡ್ಕೊಂಡು ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡೋಣ. ಆ್ಯಕ್ಚುಲಿ ಇಲ್ಲಿ ಅವರೇನೆ ಟೇರ್ ಮಾಡೋದಕ್ಕೆ ಇದು ಕೊಟ್ಟಿದ್ದಾರೆ, ಸೊ ಅಲ್ಲೇ ಟೇರ್ ಮಾಡಬೇಕು. Remove edges first.
Friends, Google AdSense your personal identification number ಇದು. ನಾನು ಪಿನ್ ಹೇಳಲ್ಲ, ಬಟ್ ಇನ್ಸ್ಟ್ರಕ್ಷನ್ಸ್ ಹೇಳ್ತೀನಿ. ಇದು sign in to the AdSense or AdSense for YouTube account. Go to the payment, then a verification check, enter your PIN and click submit ಅಂತ ಇದೆ ಅಷ್ಟೇ. ಅದು ಬಿಟ್ಟರೆ ಒಂದು ಪಿನ್ ನಂಬರ್ ಕೊಟ್ಟಿದ್ದಾರೆ. The code is unique to your account and the payment address you want to verify. Please do not share this code with anyone else. And no, the Google will never call you and ask your codes. ಅಂದರೆ ನಾವು ಯಾರ ಹತ್ರನೂ ಶೇರ್ ಮಾಡಬಾರ್ದು ಅಂತ. ಇವನ್ ಗೂಗಲ್ ಅವರು ಅಷ್ಟೇ, ಕಾಲ್ ಮಾಡಿಬಿಟ್ಟು ನಮ್ಮದು ಪಿನ್ ಆಗಲಿ ಏನಾಗಲಿ ಅವ್ರು ಕೇಳೋದಿಲ್ಲ, ಯಾರ ಹತ್ರನೂ ಶೇರ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ನನ್ನ ಗೂಗಲ್ ಪಿನ್ ನಂಬರು ತುಂಬ ಖುಷಿಯಾಗಿದೆ. ಎಷ್ಟು ಖುಷಿಯಾಗಿದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ತುಂಬಾ ಖುಷಿಯಾಗಿದೆ. ಇದೆಲ್ಲ ನಿಮ್ಮಿಂದನೇ. So thank you so much everyone. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರ ಅವರೆಲ್ರಿಗೂ thank you, thank you, thank you so much. ಇನ್ನೂ ಸಬ್ಸ್ಕ್ರೈಬ್ ಆಗ್ತಾಯಿರಿ, ಇನ್ನೂ ಡಿಫ್ರೆಂಟ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಟ್ರಾವೆಲ್ ಹಾಲಿಡೇಸ್ ಬಂದ ತಕ್ಷಣ ನಾನು ಟ್ರಾವೆಲ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಆಲ್ರೆಡಿ ಹೇಳ್ತಾ ಇದ್ದೀನಿ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ, ನೆಕ್ಸ್ಟ್ ಕುಕ್ಕಿಂಗ್ ಆಲ್ಸೋ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇದೆಲ್ಲ ಸಕ್ಸಸ್ ನಿಮ್ಮಿಂದನೇ. So thank you so much and thanks to everyone. ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್. ನನ್ನ ರಿಲೇಟಿವ್ಸ್ ಏನು ತೊಗೊಳಲ್ಲ, ಬಟ್ ಯಾರೂ ಎಂಕರೇಜ್ ಮಾಡಲ್ಲ ರಿಲೇಟಿವ್ಸಲ್ಲಿ. ಈವನ್ ಫ್ರೆಂಡ್ಸ್ ಅದು ಬಿಟ್ಟರೆ, ಫ್ಯಾಮಿಲಿ ಬಿಟ್ಟರೆ ರಿಲೇಟಿವ್ಸ್ ಎಲ್ಲ ಯಾರೂ ಎಂಕರೇಜ್ ಅಂತೂ ಮಾಡಲ್ಲ. ಏನಿದ್ರೂ ಅವ್ರದ್ದು ಡಿಸ್ಕರೇಜ್ ಮಾಡೋದು ಅಷ್ಟೇ. ಓ ಹಂಗೆ ಮಾಡ್ತಿದ್ದಾಳೆ, ಹಿಂಗೆ ಮಾಡ್ತಿದ್ದಾಳೆ ಅಷ್ಟೇ ಅವ್ರದ್ದೆಲ್ಲ. ಸೊ ನಾನು ಯಾವತ್ತೂ ರಿಲೇಟಿವ್ಸ್ ತೊಗೊಳಲ್ಲ, ಬಟ್ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಎಂಕರೇಜ್ ಮಾಡಿರೋದಕ್ಕೇ ಇವತ್ತು ನಾನು ಇಲ್ಲಿದ್ದೀನಿ. Thank you, thank you, thank you so much. ಮತ್ತು ನಾನು ಚೌಡೇಶ್ವರಿ ತಾಯಿಗೆ ಮತ್ತು ಉನಕ್ನಳ್ಳಿ ಬಸವಂಗನೂ ಅಷ್ಟೇ ಹೋಗಿ ಬರ್ತೀನಿ. ಹೋಗಿ ಬಂದಾಗ ನಾನು ಆಲ್ರೆಡಿ ವೀಡಿಯೋ ಮಾಡೇ ಮಾಡ್ತೀನಿ. ಹೋಗಿ ಬಂದಾಗ ಮತ್ತೆ ಒಂದು ಸಲ ವೀಡಿಯೋ ಮಾಡ್ತೀನಿ. ದೇವಸ್ಥಾನ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಿದೆಯಂತೆ. ಆ್ಯಂಡ್ ಎಕ್ಸಿಬಿಷನ್, ಸಾರಿ ಸಾರಿ, ಮ್ಯೂಸಿಯಮ್ಸ್ ಎಲ್ಲ ಓಪನ್ ಆಗಿದೆಯಂತೆ. ಸೊ ನಾನು ಬೇರೆ ವೀಡಿಯೋಸಲ್ಲಿ ನೋಡಿದೆ, ನಾನು ಹೋಗಿ ಡೈರೆಕ್ಟಾಗಿ ನೋಡಬೇಕು, ವೀಡಿಯೋಸ್ ಮಾಡಬೇಕು ಅಂತ ಆಸೆ ಆಗ್ತಾಯಿದೆ. ಆದಷ್ಟು ಬೇಗ ಹೋಗ್ತೀನಿ, ಆದಷ್ಟು ಬೇಗ ಹೋಗಿ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಓಕೆ, I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all, thank you so much.